ಎಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಹಾಗೆ ಯತ್ರ ನಾರ್ಯಾಸ್ತು ಪೂಜ್ಯತೆ ರಮಂತೆ ತತ್ರ ದೇವತಾ, ಅಂದರೆ ಎಲ್ಲಿ ಹೆಣ್ಣನ್ನು ಗೌರವಿಸಲಾಗುತ್ತದೆಯೋ ಅಲ್ಲಿ ದೇವರು ನೆಲೆಸಿರುತ್ತಾರೆ ಅಂತ ಹೇಳ್ತಾರೆ. ಹೆಣ್ಣು ಅಂತ ಹೇಳಿದರೆ ಅದ್ಭುತ ಶಕ್ತಿಯೇ ಹೌದು. ಎಲ್ಲರಿಗೂ ಆ ಹೆಣ್ಣಿನ ಪಾತ್ರವನ್ನು ನಿರ್ವಹಿಸಲಿಕ್ಕೆ ತುಂಬಾ ಕಷ್ಟ. ಯಾಕಂದರೆ ಮನೇಲಿರ್ಬೋದು, ಹೊರಗಡೆ ಇರ್ಬೋದು, ಎಲ್ಲ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಕೂಡ ಹೆಣ್ಣು ತನ್ನನ್ನು ತಾನು ತೊಡಗಿಸಿಕೊಂಡು ಮನೆಯಲ್ಲೂ ಹೊರಗಡೆ ಕೆಲಸ ಮಾಡ್ತಾ ಯಶಸ್ವಿಯಾಗುವಂಥ ಗುಣ ಇರುವಂಥದ್ದು ಹೆಣ್ಣಲ್ಲೇ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತೇನೆ ನಾನು. ಇನ್ನೊಮ್ಮೆ happy women's day to all the lovely ladies of Kinis Vasari ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೇನೆ. ನಾನಿವತ್ತು ಒಂದೊಳ್ಳೆ ಸಾಂಬಾರು ಈರುಳ್ಳಿ ಹಾಕಿಬಿಟ್ಟು ರೈಸ್ ಬಾತ್ ಮಾಡ್ತಾ ಇದ್ದೇನೆ. ಇದಕ್ಕೆ ಫ್ರೋಝನ್ ಬಟಾಣಿ ಇದ್ದರೂ ಆಗುತ್ತೆ, ಇಲ್ಲ ನೆನೆಸಿರೋ ಬಟಾಣಿ ಇದ್ದರೂ ತುಂಬ ರುಚಿಯಾಗಿರುತ್ತೆ. ನಿಜವಾಗ್ಲೂ ನಿನ್ನೆ ನೈಟ್ ಅಂದ್ಕೊಳ್ತಾ ಇದ್ದೆ ಏನು ತಿಂಡಿ ಮಾಡೋದು ನಾನು ಅಂಥೇಳಿ. ಹಾಗೆ ಅನ್ನ ಇತ್ತು, ಅದನ್ನು ಹಾಗೆ ಇಟ್ಟೆ. ಅದೇ ರೀತಿ ಅದಕ್ಕೆ ಇವತ್ತೊಂದು ಒಳ್ಳೆ ಸೂಪರ್ ಆದಂಥ ರೆಸಿಪಿ ಮಾಡ್ತಾ ಇದ್ದೇನೆ, ರೈಸ್ ಬಾತ್. ನಾನೇ ಇಂಟರ್ನ್ಯಾಷನಲ್ ವುಮೆನ್ಸ್ ಡೇ ದಿನ ಕಂಡು ಹುಡುಕಿದ ಒಂದು ರೆಸಿಪಿ ಅಂತ ಹೇಳ್ಬೋದು. ಹೆಸರೇನು ಇಡಬೇಕಂತ ನೀವೇ ನನಗೆ ಸಜೆಸ್ಟ್ ಮಾಡಿ. ಓಕೆ, ಸಾಂಬಾರು ಈರುಳ್ಳಿ ಇತ್ತು, ಅದೇ ರೀತಿ ಪುದೀನ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಇದೆಲ್ಲವೂ ಇತ್ತು. ಹಾಗೆ ಅನ್ನ ಇತ್ತು ಸ್ವಲ್ಪ. ಮೊದಲಿಗೆ ನಾನು ಕ್ರಷರಲ್ಲಿ ಈ ರೀತಿ ಒಂದು ಬ್ಲೆಂಡರಲ್ಲಿ ಹಾಕಿಬಿಟ್ಟು ಒಂದು 4-5 ಬೆಳ್ಳುಳ್ಳಿಯ ಎಸಳುಗಳನ್ನು ಹಾಕಿದ್ದೇನೆ. ಅದೇ ರೀತಿ ಸ್ವಲ್ಪ ಶುಂಠಿ ಸಿಪ್ಪೆ ಸುಲಿದು ಹಾಕಿದ್ದೇನೆ. ಹಾಗೆ ಮನೆಯಲ್ಲೇ ಆದಂಥ ಕಾಳುಮೆಣಸು ಇದನ್ನು ಕೂಡ ಹಾಕಿ ಕ್ರಷ್ ಮಾಡ್ತಾ ಇದ್ದೇನೆ. ಶುಂಠಿ, ಬೆಳ್ಳುಳ್ಳಿ, ಅದೇ ರೀತಿ ಕಾಳುಮೆಣಸು, ಪೆಪ್ಪರ್ ಇದಿಷ್ಟನ್ನು ನಾನು ಕ್ರಷ್ ಮಾಡಿಟ್ಟಿದ್ದೇನೆ. ಹಾಗೆ ಇದು ನಾವು ಒಗ್ಗರಣೆಯಲ್ಲಿ ಹಾಕಲಿಕ್ಕೆ ಇದೇ ರೀತಿ ಕ್ರಷ್ ಮಾಡಿ ಮೊದಲಿಗೆ ಇಡಿ. ಹಾಗೆ ಒಗ್ಗರಣೆಗೆ ಒಂದು ಬಾಣಲೆಯಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆನ ಸ್ವಲ್ಪ ಜಾಸ್ತಿಯಾಗಿ ಹಾಕೊಳ್ಳಿ. ತುಪ್ಪ ಇದ್ದರೆ ಹಾಕ್ಕೊಳ್ಬೋದು, ಬೆಣ್ಣೆ ಇದ್ದರೂ ಹಾಕ್ಕೊಳ್ಬೋದು. ಹಾಗೆ ಯಾವುದಂತ ನಿಮಗೆ ಬಿಟ್ಟದ್ದು. ನಾನಿಲ್ಲಿ ಎಣ್ಣೆ ಹಾಕಿದ್ದೇನೆ, ಎಣ್ಣೆ ಬಾಣಲೆಗೆ. ಹಾಗೆ ಎಣ್ಣೆ ಬಿಸಿಯಾದ ಮೇಲೆ ಇದಕ್ಕೆ ಸ್ವಲ್ಪ ಸಾಸಿವೆಯನ್ನು ಹಾಕೊಳ್ತಾ ಇದ್ದೇನೆ. ಸಾಸಿವೆ ಪಟಪಟ ಆದ ಕೂಡಲೇ ಸ್ವಲ್ಪ ಜೀರಿಗೆಯನ್ನು ಹಾಕೊಳ್ತಾ ಇದ್ದೇನೆ. ನೀವು ಇಲ್ಲಿ ಬೇಕಾದರೆ ಸೇಮ್ ಈ ಟೇಸ್ಟ್ ಯಾವ ರೀತಿ ಇತ್ತಂದರೆ, ನಾವು ಈ ಹೋಟೆಲಲ್ಲಿ ತಿನ್ನುವಂಥ ಗೀ ರೈಸ್, ಜೀರಾ ರೈಸ್ ಎಲ್ಲ ಇರುತ್ತಲ್ಲ, ಅದೇ ರೀತಿ ಟೇಸ್ಟ್ ಮಾರೆ ಸಖತ್ತಾಗಿತ್ತು. ಹಾಗೆ ನೀವು ಇಲ್ಲಿ ಸಾಸಿವೆ ಬೇಕಾದರೆ ಅವಾಯ್ಡ್ ಮಾಡ್ಕೊಳ್ಬೋದು. ನಾನಂದರೆ ಇವಾಗ ಟೇಸ್ಟ್ ಮಾಡಿ ನಿಮಗೆ ಹೇಳಿರುವಂಥದ್ದು. ಸಾಸಿವೆಯನ್ನು ಹಾಕಲ್ಲ ಅಂದರೂ ಆಗುತ್ತೆ. ಇವಾಗ ನಾವು ಕ್ರಷ್ ಮಾಡಿಟ್ಟಿರುವಂಥ ಜಿಂಜರ್ ಗಾರ್ಲಿಕ್ ಪೆಪ್ಪರ್ ಕಾರ್ನ್ಸ್ ಇದ್ದು ಪೇಸ್ಟ್ ಇದನ್ನು ಹಾಕಿ, ನೀರು ಹಾಕದೆ ಜಸ್ಟ್ ಕ್ರಷ್ ಮಾಡಿದ್ದು ಇದು. ಹಾಗೆ ಇದನ್ನು ಹಾಕಿ ಚಂದ ಫ್ರೈ ಮಾಡ್ಕೊಳ್ಳಿ, ಮೀಡಿಯಮ್ ಫ್ಲೇಮಲ್ಲಿ ಇರಲಿ. ಅದಕ್ಕೊಂದು 4-5 ಕಾಯಿ ಮೆಣಸು ಉದ್ದಗೆ ಸ್ಲೈಸ್ ಮಾಡಿ ಕಟ್ ಮಾಡಿರುವಂಥದ್ದು ಹಾಕ್ತಾ ಇದ್ದೇನೆ. ಹಾಗೆ ನಾವು ಸಾಂಬಾರು ಈರುಳ್ಳಿ ತಗೊಂಡಿದ್ದಿದ್ಯಲ್ವ, ಹೇಗೂ ಸಿಪ್ಪೆ ಎಲ್ಲ ಬಿಡಿಸಿ ಇದನ್ನು ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಮಕ್ಕಳು ತಿಂತಾರೋ ಇಲ್ವೋ ಅಂತ ಅಂದ್ಕೊಳ್ತಿದ್ದೆ, ಬಟ್ ಎಲ್ಲವೂ ಖಾಲಿ ಮಾಡಿಟ್ಟಿದ್ದಾರೆ ಪ್ಲೇಟ್. ಹಾಗೆ ಇದಕ್ಕೆ ಸ್ವಲ್ಪ ಕರಿ ಲೀವ್ಸ್, ಕರಿಬೇವಿನ ಸೊಪ್ಪನ್ನು ಹಾಕೊಳ್ಳಿ, ಚೆಂದ ಮಾಡಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ದಪ್ಪ ಮೆಣಸಿನ್ಕಾಯಿ ಇದ್ದರೆ ಹಾಕ್ಕೊಳ್ಬೋದು, ಆಪ್ಷನಲ್. ಒಂದು ದಣ್ಣ ಮೆಣಸಿನ್ಕಾಯಿ ತಂದದಿತ್ತು, ಹಾಗೆ ಅದನ್ನು ಉದ್ದಕ್ಕೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಇದನ್ನು ಫ್ರೈ ಮಾಡ್ತಾ ಇದ್ದೇನೆ. ಒಗ್ಗರಣೆಯಲ್ಲಿ ಒಳ್ಳೆ ಫ್ರೈ ಆಗಬೇಕು. ಅದೇ ರೀತಿ ಫ್ರೋಝನ್ ಬಟಾಣಿ ಇದನ್ನು ಹಾಕ್ತಾ ಇದ್ದೇನೆ. ಇದು ಕೂಡ ಹಾಕಿಬಿಟ್ಟು ಚೆಂದ ಮಾಡಿ ಫ್ರೈ ಮಾಡ್ಕೊಳ್ಳಿ. ಇಲ್ಲ ಮುಚ್ಚಿಟ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಒಂದು 5 ನಿಮಿಷ ಹಾಗೆ ಬೇಯಿಸ್ಕೊಳ್ಳಿ. ಒಳ್ಳೆ ಬೆಂದಿರುತ್ತೆ, ಅದು ತುಂಬ ರುಚಿಯಾಗಿರುತ್ತೆ. ಹಾಗೆ ಬೆಂದರೆ ಅಂದರೆ ಹಾಫ್ ಬಾಯ್ಲ್ಡ್ ಆದರೂ ಚೆನ್ನಾಗಿರುತ್ತೆ ಇದು.
ಹಾಗೆ ಕಲರೆಲ್ಲ ಸ್ವಲ್ಪ ಚೇಂಜ್ ಆಗಿದೆ. ಇವಾಗ ನಾವಿದಕ್ಕೆ ಕಟ್ ಮಾಡಿಟ್ಟಿರುವಂಥ ಸ್ವಲ್ಪ ಪುದೀನ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕ್ಕೊಳ್ತಾ ಇದ್ದೇನೆ. ಇದೆಲ್ಲ ಇದ್ದರೆ ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಪುದೀನ ಸೊಪ್ಪೆಲ್ಲ ಹಾಕಿದರೆ ಟೇಸ್ಟ್ ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ, ತುಂಬ ರುಚಿಯಾಗಿರುತ್ತೆ. ಹಾಗೆ ಇದನ್ನು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ರುಚಿಗೆ ತಕ್ಕ ಉಪ್ಪು, ಇದೆಲ್ಲ ಫ್ರೈ ಆಗಿ ಒಳ್ಳೆ ಬೆಂದಿದೆ ಅಂತ ಆದಮೇಲೆ ಉಪ್ಪನ್ನು ಹಾಕ್ಕೊಳ್ಳಿ. ರುಚಿಗೆ ತಕ್ಕ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು 2 ಗ್ಲಾಸ್ ಅಕ್ಕಿ ಇದ್ದು, ಅಂದರೆ ಸೋನಾ ಮಸೂರಿ ಬೆಳ್ತಿಗೆ ಅಕ್ಕಿದ್ದು ಅನ್ನ ಅದು. ಹಾಗೆ ಅದನ್ನು ಇವಾಗ ಹಾಕ್ಕೊಳ್ತಾ ಇದ್ದೇನೆ. ಇದು ಮುಂಚಿನ ದಿನ ಯಾವಾಗಲೂ ಹೇಳ್ತಾ ಇರ್ತೇನೆ, ಈ ರೀತಿ ರೈಸ್ ಬೆರೆಸ್ಬಿಟ್ಟು ನೀವು ರೈಸ್ ಬಾತ್ ಮಾಡೋದಾದರೆ ಅನ್ನವನ್ನು ಮುಂಚಿನ ದಿನ ರಾತ್ರಿಯೇ ಮಾಡಿಟ್ಕೊಳ್ಳಿ. ಆವಾಗ ನಿಮಗೆ ಈಸಿ ಆಗಿಬಿಡುತ್ತೆ. ಅಂದರೆ ಇಲ್ಲಾಂದರೆ ಮುದ್ದೆ ಮುದ್ದೆ ಆಗಿಬಿಡುತ್ತೆ ಬಿಸಿ ಬಿಸಿ ಅನ್ನಕ್ಕೆ ಈ ರೀತಿ ನಾವು ಅದು ಮಸಾಲವನ್ನು ಮಿಕ್ಸ್ ಮಾಡಿಕೊಂಡ್ರೆ. ಅದಕ್ಕೋಸ್ಕರ ನಾವು ಮುಂಚಿನ ದಿನವೇ ಅನ್ನ ಮಾಡಿಟ್ಟು ಕಂಪ್ಲೀಟಾಗಿ ತಣ್ಣ ಮೇಲೆ ಈ ರೀತಿ ನೀವು ಎಷ್ಟೇ ಮಿಕ್ಸ್ ಮಾಡಿಕೊಂಡ್ರು ಅದೇನು ಉದುರುದ್ರಾಗಿರುತ್ತೆ, ಅದೇ ರೀತಿ ಪುಡಿ ಪುಡಿ ಆಗೋದಿಲ್ಲ. ಹಾಗೆ ಈಗ ಚೆಂದ ಮಾಡಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಸೂಪರ್ ಆದಂಥ, ಇದಕ್ಕೆ ಎಂಥ ಹೆಸರು ಇಡೋದು ಈಗ ತಮ್ಮನೆ ಇಲ್ಗಂತ ಆಲೋಚನೆ ಮಾಡ್ತಾ ಇದ್ದೇನೆ. ಜೀರಾ ರೈಸ್ ಅಂತ ಇಟ್ಟರೆ ನೋಡಿ, ಅದರಲ್ಲಿ ನಾನಿವಾಗ ಕಾಯಿ ತುರಿ ಕೂಡ ಸ್ವಲ್ಪ ಹಾಕಿದೆ, ಫ್ರೆಶ್ ಆಗಿ ತುರಿದ ಕಾಯಿ ತುರಿ ಅದನ್ನು ಕೂಡ ಹಾಕಿ ಮಾತ್ರ ಟೇಸ್ಟ್ ಅಂತೂ ಆಸಮ್ ಆಗಿತ್ತು, ಅಲ್ಟಿಮೇಟ್ ಅಂತ ಹೇಳ್ಬೋದು. ಸಕ್ಕದಾದಂಥ ರೆಸಿಪಿ. ಕೊನೆಯಲ್ಲಿ ಸ್ವಲ್ಪ ಲಿಂಬೆಹಣ್ಣಿನ ರಸ ಒಂದು ಭಾಗ ಅಷ್ಟೇ ಹಾಕಿಬಿಟ್ಟು ಈ ರೀತಿ ಹಿಂಡಿ ಚಂದ ಮಾಡಿ ಇನ್ನೊಮ್ಮೆ ಮಿಕ್ಸ್ ಮಾಡಿದರೆ ನಮ್ಮ ಸೂಪರಾದಂಥ ಮಹಿಳಾ ದಿನಾಚರಣೆಯ ಪ್ರಯುಕ್ತ ನಾನು ಮಾಡಿರುವಂಥ ಒಂದು ಟಿಫನ್ ಬೆಳಿಗ್ಗಿದ್ದು ಬ್ರೇಕ್ಫಾಸ್ಟ್ ರೆಡಿಯಾಗಿದೆ. ಗಾರ್ಲಿಕ್ ಆನಿಯನ್ ರೈಸ್ ಅಂತ ಇಡೋಣ ಅಂತ ಅಂದ್ಕೊಂಡಿದ್ದೇನೆ. ನೀವು ಏನು ಹೇಳ್ತೀರಿ ನೋಡಿ. ಹಾಗೆ ನೀವು ಮಾಡೋದಾದರೆ ಇದರಲ್ಲಿ ಸಾಸಿವೆಯನ್ನು ಬಿಡಿ, ಅದೇ ರೀತಿ ಕಾಯಿ ತುರಿ ಕೂಡ ಬಿಡಿ. ಇದೊಂದು ಹೇಳ್ತಾ ನಾನು ಇಲ್ಲಿಗೆ ವಿಡಿಯೋವನ್ನು ಸ್ಟಾಪ್ ಮಾಡ್ತೇನೆ. ಹಾಗೆ ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಸಪೋರ್ಟ್ ಮಾಡ್ತಾ ಇರುವಂಥ ಪ್ರತಿಯೊಬ್ಬರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ನೋಡಿದ್ರೇ ಬಾಯಲ್ಲಿ ನಿಜವಾಗ್ಲೂ ಹೇಳ್ತೇನೆ, ತುಂಬ ಸೂಪರಾಗಿತ್ತು, ಟೇಸ್ಟಿಯಾಗಿತ್ತು. ಹೆಸರು ನೀವೇನು ಸಜೆಸ್ಟ್ ಮಾಡ್ತೀರಾ ಮಾಡಿ. ನಾನು ಇದಕ್ಕೆ ಮಾತ್ರ ತಮ್ಮನೇಲಲ್ಲಿ ಇವತ್ತು ಆನಿಯನ್ ಗಾರ್ಲಿಕ್ ರೈಸ್ ಅಂತ ಹಾಕ್ತೇನೆ. ಹಾಗೆ ನೀವು ಈ ವಿಡಿಯೋವನ್ನೆಲ್ಲ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ ಜೊತೆ ಎಲ್ಲ ಶೇರ್ ಮಾಡಿ. ಹಾಗೆ Kinis Vasari ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇರೋದಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಎಲ್ಲರಿಗೂ ಆ ದೇವರು ಒಳ್ಳೇದು ಮಾಡಲಿ. ಹಾಗೆ ಎಲ್ಲ ಮಹಿಳೆಯರಿಗೂ ಇನ್ನೊಮ್ಮೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ನಾನು ಶುಭಾಶಯಗಳನ್ನು ತಿಳಿಸ್ತಾ ಈ ಎಪಿಸೋಡನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you, take care, bye.